ಯುವ ಸಮೂಹ ಹಾಗೂ ಸಾರ್ವಜನಿಕರಲ್ಲಿ ಸಾಹಿತ್ಯದ ಅಭಿರುಚಿ ಮೂಡಿಸುವುದು ಹಾಗೂ ಓದುವ ಸಂಸ್ಕೃತಿ ಹುಟ್ಟುಹಾಕುವ ನಿಟ್ಟಿನಲ್ಲಿ ಸ್ವಾಭಿಮಾನಿ ಬಳಗದ ವತಿಯಿಂದ ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಹಾಗೂ ಅಭಿವೃದ್ಧಿಗೆ ಮಾರಕ ಎಂಬ ವಿಷಯದ ಕುರಿತು ಪ್ರಬಂಧ ಸ್ಪರ್ಧೆ ಏರ್ಪಡಿಸಲಾಗಿದೆ ಎಂದು ಸ್ವಾಭಿಮಾನಿ ಬಳಗದ VinayKumar ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಜನರಲ್ಲಿ ಪುಸ್ತಕ ಓದುವ ಅಭ್ಯಾಸ ಮರೆಯಾಗುತ್ತಿದೆ. ಓದುವ ಹಾಗೂ ಬರೆಯುವ ಚಿಂತನೆ ಬೆಳೆಸುವ ನಿಟ್ಟಿನಲ್ಲಿ ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಹಾಗೂ ಅಭಿವೃದ್ಧಿಗೆ ಮಾರಕ ಎಂಬ ವಿಷಯದ ಕುರಿತು ಸುಮಾರು ಐನೂರರಿಂದ ಸಾವಿರ ಪದಗಳಲ್ಲಿ ಕನ್ನಡದಲ್ಲಿ ಕೈಬರಹದಲ್ಲೇ ಪ್ರಬಂಧ ಬರೆದು ಕಳಿಸಬೇಕು ಎಂದರು. ಪ್ರಬಂಧ ಸ್ಪರ್ಧೆಯನ್ನು ಮೂರು ವಿಭಾಗದಲ್ಲಿ ವಿಂಗಡಿಸಲಾಗಿದೆ. ಮೊದಲನೆಯದು ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಒಂದು ವಿಭಾಗ, ಡಿಗ್ರಿ ಮತ್ತು ಪೋಸ್ಟ್ ಗ್ರಾಜ್ಯುಯೇಷನ್ ಬಳಿಕ ಇಪ್ಪತ್ತೈದರಿಂದ ಮೂವತ್ತೈದು ವಯೋಮಾನದ ನಾಗರಿಕರು, ಗೃಹಿಣಿಯರ ವಿಭಾಗ ಎಂದು ವಿಂಗಡಿಸಲಾಗಿದೆ. ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಮೂರು ವಿಭಾಗದಲ್ಲಿ ಮೊದಲ ಬಹುಮಾನ ತಲಾ ಇಪ್ಪತ್ತು ಸಾವಿರ, ಎರಡನೇ ಬಹುಮಾನ ಹತ್ತು ಸಾವಿರ ಹಾಗೂ ಮೂರನೇ ಬಹುಮಾನ ಐದು ಸಾವಿರ ನಿಗದಿ ಮಾಡಲಾಗಿದೆ. ಐನೂರು ಜನಕ್ಕೆ ಸಮಾಧಾನಕರ ಬಹುಮಾನವಾಗಿ ಪುಸ್ತಕ ಬಹುಮಾನ ನೀಡಲಾಗುವುದು ಎಂದರು. ಜಿಲ್ಲಾ ಮಟ್ಟದಲ್ಲಿ ನಡೆಯುವ ಸ್ಪರ್ಧೆ ಇದಾಗಿದ್ದು, ಡಿಸೆಂಬರ್ ಇಪ್ಪತ್ತರೊಳಗೆ davanagere ಯ ಇನ್ಸೈಟ್ ಸಂಸ್ಥೆಗೆ ಖುದ್ದಾಗಿ ಆಗಮಿಸಿ ಅಥವಾ ಪೋಸ್ಟ್ ಮೂಲಕ ನೀಡಬೇಕಿದೆ ಹಾಗೂ ಐಡಿಯೊಂದಿಗೆ ವಿದ್ಯಾರ್ಥಿಗಳು ನೀಡಬೇಕು. ಜನವರಿ ಮೊದಲ ವಾರದಲ್ಲಿ ಕುವೆಂಪು ಕನ್ನಡ ಭವನದಲ್ಲಿ ನಡೆಯುವ ಸಮಾರಂಭದಲ್ಲಿ ಬಹುಮಾನ ವಿತರಣೆ ಮಾಡಲಾಗುವುದು. ಅತ್ಯುತ್ತಮ ಪ್ರಬಂಧ ಬರೆದವರು ಚರ್ಚಾ ಸ್ಪರ್ಧೆಯಲ್ಲಿ ಮಾತನಾಡುವ ಅವಕಾಶ ಕಲ್ಪಿಸಲಾಗಿದೆ ಎಂದರು. ಈ ಪ್ರಬಂಧ ಸ್ಪರ್ಧೆ ಆಯೋಜಿಸಿರುವ ಉದ್ದೇಶ ಕುಟುಂಬ ರಾಜಕಾರಣ ಕೊನೆಯಾಗಬೇಕು ಎಂಬುದಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ Shivakumar D Shettar, K Shivakumar, D Virupakshappa Pandit, Purandara Lokikere ಇದ್ದರು.
ಇಲ್ಲಿ davanagere ಯಲ್ಲಿ ನಾನು ರಾಜಕಾರಣದಲ್ಲಿ ಸಕ್ರಿಯ ಆದಾಗಿಂದ ಇಲ್ಲಿ ಒಂದು ಸಾಹಿತ್ಯದ ಅಭಿರುಚಿ ಮತ್ತು ಒಂದು ಓದುವ ಹೊಸ ಸಂಸ್ಕೃತಿ ಹುಟ್ಟಾಕಬೇಕು, ಬೆಳೆಸಬೇಕು ಅನ್ನೋದು ನನ್ನೊಂದು ಆಸೆ ಇತ್ತು. ಅದರಲ್ಲೂ ವಿಶೇಷವಾಗಿ ಶಾಲೆಗೆ ಕಾಲೇಜಿಗೆ ಹೋಗೋ ಮಕ್ಕಳಲ್ಲಿ ಹಾಗೂ ವಿದ್ಯಾವಂತ ನಿರುದ್ಯೋಗಿಗಳಿರ್ಬೋದು, ಉದ್ಯೋಗಿಗಳಿರ್ಬೋದು, ಒಂದು ಪುಸ್ತಕ ಓದೋ ಅಭ್ಯಾಸ ಜೊತೆಗೆ ಬರೆಯೋ ಹವ್ಯಾಸ ಅಂತಂದು. ಹಾಗಾಗಿ ಮೊಟ್ಟ ಮೊದಲ ಬಾರಿಗೆ davanagere ಯಲ್ಲಿ, ನನಗೆ ಗೊತ್ತಿಲ್ಲ ಹಿಂದೆ ಮಾಡಿದಾರೋ ಇಲ್ಲ ಅಂತಂದು, ಬಟ್ ಒಂದು ಹೊಸ ಆಲೋಚನೆ ಬಂದಿದೆ. ಜಿಲ್ಲಾ ಮಟ್ಟದಲ್ಲಿ ಅಂದರೆ ಅದರಲ್ಲೂ ಎಂ ಪಿ ಎಂಟು ಎಮ್ ಎಲ್ ಎ ಕ್ಷೇತ್ರ ಏನು ಬರುತ್ತವಲ್ಲ, ಪ್ರತಿಯೊಂದು ಹಳ್ಳಿ ನಗರ ಒಳಗೊಂಡಂತೆ ಒಂದು ಪ್ರಬಂಧ ಸ್ಪರ್ಧೆ ಏರ್ಪಡಿಸ್ಬೇಕಂತ. ಅದರಲ್ಲಿ ಟಾಪಿಕ್ ಕೂಡ ಡಿಸೈಡ್ ಮಾಡಿದ್ದೀವಿ ಏನಂತಂದು. ಆ ಟಾಪಿಕ್ ಏನಂತಂದರೆ, ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಹಾಗೂ ಅಭಿವೃದ್ಧಿಗೆ ಮಾರಕ. ಕುಟುಂಬ ರಾಜಕಾರಣ ಪ್ರಭಾ ಪ್ರಜಾಪ್ರಭುತ್ವಕ್ಕೆ ಹಾಗೂ ಅಭಿವೃದ್ಧಿಗೆ ಮಾರಕ. ಇಲ್ಲಿ ಮಾರಕ ಅಥವಾ ಪೂರಕ ಬರಲ್ಲ, ಮಾರಕ ಅಂತಲೇ. ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಮತ್ತು ಅಭಿವೃದ್ಧಿಗೆ ಮಾರಕ. ಸೊ ಇದ್ರ ಮೇಲೆ ಸುಮಾರು ಐನೂರು ಪದಗಳಿಂದ ಸಾವಿರ ಪದಗಳಲ್ಲಿ ಕನ್ನಡ ಮಾಧ್ಯಮದಲ್ಲಿ ಪ್ರಬಂಧ ಬರಿಬೇಕು. ಇದರಲ್ಲಿ ಮೂರು ಕೆಟಗರಿ ಇರ್ತದೆ. ಮೊದಲನೇ ಕೆಟಗರಿ ಎಂಟನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ಓದೋ ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿನಿಯರು, ಎಂಟರಿಂದ ಹನ್ನೆರಡನೇ ಕ್ಲಾಸು. ಅವರು ಯಾವುದೇ ಸಬ್ಜೆಕ್ಟ್ ಮಾಡ್ತಾ ಇರ್ಬೋದು, science, arts, just eight eight to twelfth. ಆಮೇಲೆ ಡಿಗ್ರಿ ಮತ್ತು post graduation, first year degree to post graduation, ಅದು ಎಂಜಿನಿಯರಿಂಗ್ ಇರ್ಬೋದು, ಎಮ್ ಬಿ ಬಿ ಎಸ್ ಇರ್ಬೋದು, ಎನಿಥಿಂಗ್ ಇರ್ಬೋದು. ಅದಾದಮೇಲೆ ಏಜ್ ಲಿಮಿಟ್, ಆಮೇಲೆ twenty five to age thirty five ಯಾರಾದರೂ ಆಗಿರ್ಬೋದು. Twenty five to age thirty five ಯಾರಾದರೂ ಆಗಿರ್ಬೋದು. ಡಿಗ್ರಿ ಮಾಡ್ಕೊಂಡು ಸಾರ್ವಜನಿಕರು, ನಾಗರಿಕರು, ಗೃಹಿಣಿಯರು. ಈ ಮೂರು ಕೆಟಗರಿನಲ್ಲಿ ಮೊದಲನೇ ಪ್ರೈಸು ಇಪ್ಪತ್ತು ಸಾವಿರ. ಯಾರು ಭಾಳ ಅತ್ಯುತ್ತಮವಾಗಿ ಪ್ರಬಂಧ ಬರೀತಾರೆ, ಫಸ್ಟು ಪ್ರೈಸು ಟ್ವೆಂಟಿ ತೌಸಂಡ್. ಮೂರು ಕೆಟಗರಿಗೂ twenty thousand plus twenty thousand plus twenty thousand. ಎರಡನೇದು ten thousand, ten thousand plus ten thousand plus ten thousand. ಮೂರನೇ ಬಹುಮಾನ ಐದು ಸಾವಿರ, five thousand plus five thousand plus five. ಆಮೇಲೆ ಐನೂರು ಜನಕ್ಕೆ ಸಮಾಧಾನಕರ ಬಹುಮಾನ ಇರ್ತದೆ. ಅದರಲ್ಲಿ ಅವರಿಗೆ ಪುಸ್ತಕಗಳನ್ನು ನಾವು ಬಹುಮಾನ ಆಗಿ ಕೊಡ್ತೀವಿ ಅವರಿಗೆ. ಅಲ್ಲ, ಇದು ಜಿಲ್ಲಾ ಮಟ್ಟದ್ದು, ಇದು davanagere ಜಿಲ್ಲೆ ಪ್ರತಿಯೊಂದು ಹಳ್ಳಿಗೂ ಪ್ರತಿಯೊಂದು.
ಬೇರೆ ಜಿಲ್ಲಾ, davanagere ಜಿಲ್ಲಾಕ್ಕೆ ಮಾತ್ರ.
ಸರ್, ಡೇಟು ಡಿಸೆಂಬರ್ ಇಪ್ಪತ್ತರೊಳಗೆ, ಡಿಸೆಂಬರ್ ಇಪ್ಪತ್ತು ಲಾಸ್ಟ್ ಡೇಟು.
ಎಲ್ಲಿಗೆ ಕಳಿಸ್ಬೇಕು ಸರ್ ಅಡ್ರೆಸ್?
ಅದನ್ನು ನಮ್ಮ ಸಂಸ್ಥೆಗೆ ಬಂದು ಖುದ್ದಾಗಿ ಅಲ್ಲಿ ನಮ್ಮದೇನು ಇನ್ಸೈಟ್ಸ್ I A S ಇದೆ, ಸೊ ನಾವು bengaluru ಲ್ಲಿ ಒಂದು ಇವ್ಯಾಲ್ಯೂಯೇಷನ್ ಟೀಮ್ ಇದೆ, ಅವರು ಬಂದು ಮತ್ತು davanagere ಯಲ್ಲಿ ನಮ್ಮ ಟೀಚರ್ಸು ಫ್ಯಾಕಲ್ಟೀಸ್ ಏನಿದ್ದಾರೆ ಅವರೆಲ್ಲ ಸೇರಿ ಅದನ್ನು ಇವ್ಯಾಲ್ಯೂಯೇಷನ್ ಮಾಡ್ತಾರೆ.
ಅಲ್ಲ, ಇಪ್ಪತ್ತರೊಳಗೆ ರೆಡಿ.
ಸರ್,
ಡಿಸೆಂಬರ್ ಇಪ್ಪತ್ತರೊಳಗೆ ಕೊಡಬೇಕು.
ಅಲ್ಲ, ಅದು ಆಮೇಲೆ ಮಾತಾಡಿ ಸರ್. ಅಲ್ಲ.